ಮಿಥುನ ರಾಶಿಯವರ ಬಗ್ಗೆ ಯಾರಿಗೂ ಅರಿಯದ, ಯಾರಿಗೂ ತಿಳಿಯದ, ಯಾರಿಗೂ ಗೊತ್ತಿಲ್ಲದ ಸೀಕ್ರೆಟ್ಸ್ಗಳೇನು, ಮಿಥುನ ರಾಶಿಯವರ ಜೀವನದಲ್ಲಿರುವಂತಹ ಗುಣಲಕ್ಷಣಗಳೇನು, ಮಿಥುನ ರಾಶಿಯವರ ಬಗ್ಗೆ ತಿಳಿಯದಂತಹ ಸೀಕ್ರೆಟ್ಸ್ಗಳ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಮಿಥುನ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮಿಥುನ ರಾಶಿಯವರ ಸೀಕ್ರೆಟ್ಸ್ಗಳ ಬಗ್ಗೆ ನೋಡೋದಾದರೆ ಮಿಥುನ ರಾಶಿಯವರು ತುಂಬಾ ಬುದ್ಧಿವಂತಿಕೆ ಇರುವಂಥ ವ್ಯಕ್ತಿಗಳು. ಹಾಗೇನೆ ಈ ಮಿಥುನ ರಾಶಿಯವರು ಮಾತುಗಾರಿಕೆಗೆ ಹೆಸರುವಾಸಿ ಅಂತ ಹೇಳಿದರೆ ತಪ್ಪಾಗಲ್ಲ. ಈ ರಾಶಿಯವರು ತುಂಬಾ ಚತುರರು, ತುಂಬಾ ಬುದ್ಧಿವಂತರು. ಅವರು ಬುದ್ಧಿನ ಉಪಯೋಗಿಸ್ಕೊಂಡು ಯಾರ ಹತ್ರ ಬೇಕಾದರೂ ಏನಾದರೂ ಒಂದು ಸಾಧಿಸ್ಕೋತಾರೆ. ಜೊತೆಗೆ ತುಂಬ ಉತ್ತಮವಾದಂತಹ ಮಾತುಗಾರಿಕೆ ಇರೋದ್ರಿಂದ ತಮ್ಮ ಬುದ್ಧಿ ಮತ್ತು ಮಾತುಗಾರಿಕೆಯಿಂದ ಈ ರಾಶಿಯವರು ತುಂಬಾ ಹೆಸರುವಾಸಿನ ಪಡ್ಕೋತಾರೆ. ಹಾಗೆಯೇ ಸಮಾಜದಲ್ಲಿ ತುಂಬಾ ಗೌರವ ಮತ್ತು ಲಾಭನೂ ಕೂಡ ಮಾತಿನಿಂದ ಮತ್ತು ಬುದ್ಧಿವಂತಿಕೆಯಿಂದ ಪಡ್ಕೋತಾರೆ. ಹಾಗೇನೆ ಮಾತುಗಾರಿಕೆ ವ್ಯವಹಾರದಲ್ಲಿ ಅತಿ ಹೆಚ್ಚು ಲಾಭವನ್ನ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವರ ಮಾತಿನಿಂದಲೇ ಇವರ ವ್ಯವಹಾರಗಳಲ್ಲಿ ಅತಿಯಾದಂತಹ ಶ್ರೇಯಸ್ಸು, ಯಶಸ್ಸು ಅನ್ನೋದನ್ನ ಪಡ್ಕೊಳ್ತಾರೆ. ಇವರ ಮಾತುಗಾರಿಕೆನೇ ಇವರಿಗೆ ಒಂದು ಶಕ್ತಿ ಅಂತ ಹೇಳ್ಬೋದು. ಇನ್ನು ಮಿಥುನ ರಾಶಿಯವರು ತುಂಬಾನೇ ಜ್ಞಾನವಂತರು, ಬುದ್ಧಿವಂತರು. ಹಾಗಾಗಿ ಎಲ್ಲ ಫಲಾನುಫಲಗಳನ್ನು ಕೂಡ ಈ ರಾಶಿಯವರು ಪಡ್ಕೊಳ್ತಾರೆ. ಇವ್ರಿಗೆ ತುಂಬಾನೇ ಜ್ಞಾನ ಇರೋದ್ರಿಂದ, ತುಂಬಾನೇ ಬುದ್ಧಿವಂತಿಕೆ ಅನ್ನೋದು ಇರೋದ್ರಿಂದ ಇವರು ಹೆಚ್ಚಿನ ಫಲನ ಲಭಿಸ್ಕೋತಾರೆ. ಇವರ ಜೀವನದಲ್ಲಿ ಇವರು ಉತ್ತಮವಾದಂತಹ ರೀತಿಯಲ್ಲಿ ಇವರ ಜೀವನನ ಮಾತುಗಾರಿಕೆ ಮತ್ತು ಬುದ್ಧಿಯಿಂದ ಪಡ್ಕೋತಾರೆ. ಹಾಗಾಗಿ ಇವರು ಸಾಕಷ್ಟು ಬೇಗ ಶ್ರೀಮಂತರಾಗ್ತಾರೆ. ಹಾಗೇನೆ ಹೆಚ್ಚಿನ ಹಣವನ್ನು ಕೂಡ ಸಂಪಾದನೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಈ ಮಿಥುನ ರಾಶಿಯವರು ಎಂಜಾಯ್ ಮಾಡುವಂಥ ಮನಸ್ಥಿತಿ ಉಳ್ಳವರು. ಇವ್ರು ಹೇಗಿರ್ತಾರೆ ಅಂದರೆ ದುಡ್ದಿದ್ದೆಲ್ಲಾನು ಸೇವಿಂಗ್ಸೇ ಮಾಡಬೇಕು ಅಂತ ಯೋಚನೆ ಮಾಡೋದಿಲ್ಲ. ಇರೋದೊಂದೇ ಜೀವನ, ಆ ಜೀವನದಲ್ಲಿ ನಾನು ಆದಷ್ಟು ಸಂತೋಷವಾಗಿ, ಸುಖವಾಗಿ, ಆನಂದಮಯವಾಗಿ ನನ್ನ ಜೀವನನ ಸಾಗಿಸ್ಬೇಕು ಅಂತ ಈ ಮಿಥುನ ರಾಶಿಯವರು ಅಂದ್ಕೊಂಡು ಎಂಜಾಯ್ ಮಾಡ್ತಾರೆ. ಅವ್ರು ದುಡಿಯೋದ್ರಲ್ಲಿ ಅರ್ಧ ಅವರು ಸೇವಿಂಗ್ಸ್ನ ಮಾಡಿದ್ರೆ ಇನ್ನು ಅರ್ಧ ದೇಶನ ಸುತ್ತೋಕ್ಕೋಸ್ಕರನೇ ಇವರು ಇಟ್ಕೊಂಡಿರ್ತಾರೆ. ಟ್ರಿಪ್ ಮಾಡೋದು, ಎಂಜಾಯ್ ಮಾಡೋದು, ಆ ಥರ ಇರೋದೊಂದೇ ಜೀವನ, ಒಂದು ಜೀವನದಲ್ಲಿ ನಾನು ಎಂಜಾಯ್ ಮಾಡಿಬಿಡ್ಬೇಕು ಅನ್ನೋ ಮನಸ್ಥಿತಿ ಉಳ್ಳವರು ಈ ರಾಶಿಯವರು. ಇನ್ನು ಈ ಮಿಥುನ ರಾಶಿಯವರು ತುಂಬಾ ಓಡಾಡ್ತಾರೆ, ತುಂಬ ಅಂದರೆ ತುಂಬಾ ತಿರುಗಾಡ್ತಿರ್ತಾರೆ. ಇವರು ತುಂಬ ಜ್ಞಾನವುಳ್ಳವರಾಗಿರೋದ್ರಿಂದ ಇವ್ರಿಗೆ ಹೊಸ ಹೊಸ ವಿದ್ಯೆಗಳನ್ನ ಕಲ್ತ್ಕೋಬೇಕು ಅನ್ನೋದು ಜ್ಞಾನ ಹೆಚ್ಚಾಗುತ್ತೆ. ಹೊಸ ಹೊಸ ವಿಷಯಗಳನ್ನ ತಿಳ್ಕೊಬೇಕು ಅನ್ನೋದನ್ನು ಕೂಡ ಇವರು ಅರ್ಥಕೊಂಡಿರ್ತಾರೆ. ಹಾಗಾಗಿ ತುಂಬ ಓಡಾಟ ಮಾಡ್ತಾರೆ. ಎಲ್ಲ ವಿಷಯನೂ ಕೂಡ ತಿಳ್ಕೊಳ್ಬೇಕು ಅನ್ನೋ ಆತುರತೆ ಅನ್ನೋದು ಈ ರಾಶಿಯವರಿಗೆ ಇರುತ್ತೆ.
ಇನ್ನು ಈ ರಾಶಿಯವರು ವಯಸ್ಸಾದರೂ ಕೂಡ ವಯಸ್ಸಾಗೇ ಇಲ್ಲ ಅನ್ನೋ ಥರ ಕಾಣಿಸ್ತಾರೆ. ಅಂದರೆ ತುಂಬ ಏಜ್ ಆಗಿದ್ರೂ ಕೂಡ ಏಜ್ ಆಗೇ ಇಲ್ಲ ಅನ್ನೋ ಥರ ಇವ್ರು ಕಾಣಿಸ್ತಾರೆ. ಹಾಗಾಗಿ ಇವರು ತುಂಬ ಗ್ಲೋಯಿಂಗ್ ಆಗಿರ್ತಾರೆ. ಹಾಗೆಯೇ ಇವರು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ, ಒಳ್ಳೆ ಸ್ಮಾರ್ಟ್ ಆಗಿರ್ತಾರೆ. ಹಾಗೆಯೇ ಈ ರಾಶಿಯವರು ತುಂಬ ಅಂದರೆ ತುಂಬಾ ಜ್ಞಾನವುಳ್ಳವರಾಗಿರೋದ್ರಿಂದ ಅವರು ಡಿಸಿಪ್ಲಿನ್ ಆಗಿರ್ತಾರೆ. ಜೊತೆಗೆ ಅವರು ಸ್ಟ್ರಿಕ್ಟಾಗಿ ಅವರು ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ಕೊಂಡು ಬರ್ತಾರೆ. ಇನ್ನು ಬೇರೆಯವರಿಗೆ ಸಾಂತ್ವನ ಹೇಳೋದ್ರಲ್ಲಿ ಈ ರಾಶಿಯವರು ಎತ್ತಿದ ಕೈ ಅಂತಾನೆ ಹೇಳ್ತೀನಿ. ಈ ರಾಶಿಯವರ ಮುಂದೆ ಯಾರಾದರೂ ಬೇಜಾರಾಗಿದ್ದರೆ, ಯಾರು ದುಃಖ ಪಡ್ತಿದ್ದಾರೆ ಅಂತ ಈ ರಾಶಿಯವರಿಗೆ ಗೊತ್ತಾದರೆ ಈ ರಾಶಿಯವರು ಖಂಡಿತವಾಗಿಯೂ ಕೂಡ ಅವರನ್ನ ಸುಮ್ಮನೆ ಬಿಡೋದಿಲ್ಲ, ದುಃಖದಲ್ಲೇ ಇರೋಕೆ ಬಿಡೋದೇ ಇಲ್ಲ. ಅವರು ಅವರಿಗೆ ಸಾಂತ್ವನ ಹೇಳಿ ಅವ್ರ ಮನಸ್ಸನ್ನು ಪರಿವರ್ತನೆ ಮಾಡಿ ಅವರು ಕೂಡ ಸಂತೋಷವಾಗಿ ಇರಲಿ ಅಂತ ಬಯಸುವಂತಹ ಮನಸ್ಸುಳ್ಳವರು ಈ ಮಿಥುನ ರಾಶಿಯವರು. ಮಿಥುನ ರಾಶಿಯವರ ಕೆಲಸ ನಿಮ್ಮ ಕೈಯಲ್ಲಿ ಚೆನ್ನಾಗಿ ಹಿಡಿಯುತ್ತೆ. ಈ ಮಾತುಗಾರಿಕೆಯಿಂದ ನೀವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನಿಮಗೆ ಆ ವ್ಯವಹಾರ, ಕೆಲಸ ನಿಮ್ಮ ಕೈ ಹಿಡಿಯುತ್ತೆ. ಅಷ್ಟು ಅದ್ಭುತವಾಗಿ ನೀವು ಮಾತುಗಾರಿಕೆನ ಇಟ್ಕೊಂಡಿರ್ತೀರಾ. ಇನ್ನು ಈ ರಾಶಿಯವರು ದ್ವಿಸ್ವಭಾವದವರು. ಈ ಸ್ವಭಾವದವರು ದ್ವಿಸ್ವಭಾವ ಅಂದರೆ ಹೇಗಿರ್ತಾರೆ ಅಂದರೆ ಅವರು ತುಂಬ ಮಾತಿನಿಂದ ಚೆನ್ನಾಗೂ ಇರ್ತಾರೆ, ಹಾಗೇನೆ ಅವ್ರಿಗೆ ಕೋಪನೂ ಕೂಡ ಬರುತ್ತೆ. ಆ ರೀತಿ ಇರುವಂಥವರು ಈ ರಾಶಿಯವರು. ಈ ರಾಶಿಯವರಿಗೆ ಕನ್ಫ್ಯೂಷನ್ಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಇವರು ಯಾವುದೇ ಕಾರಣಕ್ಕೂ ಕೂಡ ಒಂದು ಡಿಸಿಷನ್ನ ತಗೊಂಡು ಆ ಡಿಸಿಷನ್ನಲ್ಲೇ ಇವರು ಮುಂದುವರಿಯಲ್ಲ. ಕನ್ಫ್ಯೂಷನ್ಸ್ ಅನ್ನೋದನ್ನ ಜಾಸ್ತಿ ಮಾಡ್ಕೋತಾರೆ. ಯಾರಾದರೂ ಬಂದು ಇವರು ಡಿಸಿಷನ್ ಮಾಡಿರ್ತಾರೆ, ಆ ಡಿಸಿಷನ್ಗೆ ಇದು ಹಿಂಗಲ್ಲ ಹಿಂಗೆ ಅಂತ ಹೇಳ್ಬಿಟ್ರೆ ಅಷ್ಟೇ, ಈ ರಾಶಿಯವರು ಅಷ್ಟಕ್ಕೇನೆ ತುಂಬಾ ಕನ್ಫ್ಯೂಷನ್ಸಲ್ಲಿ ಇರ್ತಾರೆ. ಹಾಗೆಯೇ ಇವರು ಎಷ್ಟೇ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಪರ್ಫೆಕ್ಟಾಗಿ ಬೇಗ ನಿರ್ಧಾರ ತೊಗೊಂಡ್ಬಿಡ್ತಾರೆ. ಇವ್ರಿಗೆ ಕನ್ಫ್ಯೂಷನ್ಸ್ ಅನ್ನೋದು ಜಾಸ್ತಿನೇ ಇರುತ್ತೆ, ಆದರೆ ಬೇಗ ನಿರ್ಧಾರ ಮಾಡ್ತಾರೆ ಈ ಕನ್ಫ್ಯೂಷನ್ಸಲ್ಲಿ. ಹಾಗೆಯೇ ಈ ರಾಶಿಯವರು ಲಕ್ಸುರಿ ಜೀವನ ಮಾಡಬೇಕು ಅನ್ನೋ ಮನೋಭಾವನೆಯುಳ್ಳವರು ಈ ರಾಶಿಯವರು. ಆವಾಗಲೇ ಹೇಳಿದ ಹಾಗೆ ಈ ರಾಶಿಯವರು ಎಂಜಾಯ್ ಮಾಡಬೇಕು ಅನ್ನೋ ಥರನೇ ಯೋಚನೆ ಮಾಡ್ತಿರ್ತಾರೆ. ಜೊತೆಗೆ ನಾನು ಶ್ರೀಮಂತಿಕೆ ಜೀವನನ ಪಡಿಬೇಕು ಅಂತಲೂ ಕೂಡ ಈ ರಾಶಿಯವರು ಒದ್ದಾಡ್ತಿರ್ತಾರೆ. ಇವರ ಜೀವನ ಪರ್ಯಂತ ಇವರು ಶ್ರೀಮಂತಿಕೆಲ್ಲ ಬದುಕಬೇಕು ಅನ್ನೋದು ಈ ರಾಶಿಯವರ ಉದ್ದೇಶವಾಗಿರುತ್ತೆ. ಇವ್ರ ಮನಸ್ಥಿತಿ ಕೂಡ ಅದೇ ರೀತಿ ಇರುತ್ತೆ. ಹಾಗೆಯೇ ಬೇಡದೇ ಇರುವಂತಹ ಕೆಲಸಕ್ಕೆ ತಮ್ಮ ಸಮಯನ ಹಾಳು ಮಾಡ್ಕೋತಿರ್ತಾರೆ ಈ ರಾಶಿಯವರು. ಅವ್ರಿಗೆ ಆ ವಿಷಯಕ್ಕೆ ಏನೂ ಅಂದರೆ ಆ ವಿಷಯದ ಪರವಾಗಿ ಅವ್ರಿಗೆ ಏನೂ ಇರೋದೇ ಇಲ್ಲ, ಅದರಲ್ಲಿ ಲಾಭನೂ ಇರಲ್ಲ ನಷ್ಟನೂ ಇರೋದಿಲ್ಲ. ಸುಮ್ಮನೆ ಆ ವಿಷಯವಾಗಿ ತಲೆ ಕೆಡಿಸ್ಕೊಂಡು ಅವ್ರ ಟೈಮ್ನ ಅವ್ರು ಹಾಳು ಮಾಡ್ಕೋತಿರ್ತಾರೆ. ಬೇರೆಯವ್ರ ವಿಷಯಕ್ಕೆ ಇವರು ತಲೆ ಹಾಕೋದು ಜಾಸ್ತಿ, ಅದರಲ್ಲೂ ಕೂಡ ಸಮಯನ ವ್ಯರ್ಥ ಮಾಡ್ತಿರ್ತಾರೆ. ಹಾಗೆಯೇ ಇವರು ಮಗುವಿನ ಮನಸ್ಸುಳ್ಳವರು ಅಂತಾನೆ ಹೇಳ್ಬೋದು. ಇವ್ರ ಮನಸ್ಸು ಮಗುವಿನ ಥರ. ಯಾರು ಏನಾದರೂ ಮೋಸ ಮಾಡಲಿ ಅವ್ರಿಗೆ ಒಳ್ಳೇದೇ ಮಾಡ್ತಿರ್ತಾರೆ, ಯಾರು ಏನಾದರೂ ಕೆಟ್ಟದನ್ನು ಮಾಡಲಿ ಅವರಿಗೂ ಕೂಡ ಒಳ್ಳೇದನ್ನೇ ಮಾಡುವಂಥ ಮನಸ್ಥಿತಿನ ಈ ರಾಶಿಯವರು ಇಟ್ಕೊಂಡಿರ್ತಾರೆ.
ಹಾಗೆಯೇ ಬೇಡದೇ ಇರುವಂತಹ ಕೆಲಸಕ್ಕೆ ತಮ್ಮ ಸಮಯನ ಹಾಳು ಮಾಡ್ಕೋತಾರೆ ಅಂತ ಹೇಳಿದ್ನಲ್ಲ, ಹೌದು, ಈ ರಾಶಿಯವರಿಗೆ ಅನ್ವಯನೇ ಇರೋದಿಲ್ಲ. ಹಾಗೇನೆ ಅದರಲ್ಲಿ ಇವ್ರ ಪಾತ್ರನೇ ಇರೋದಿಲ್ಲ. ಅಂತಹ ಕೆಲಸಗಳಿಗೆ ಹೋಗಿ ಇವರು ಖಂಡಿತವಾಗಿಯೂ ಕೂಡ ತುಂಬ ಸಮಯನ ಹಾಳು ಮಾಡ್ಕೋತಾರೆ. ತುಂಬ ವಿಚಾರವನ್ನು ತಿಳ್ಕೊಳ್ಳುವಂತಹ ಮನಸ್ಥಿತಿ ಉಳ್ಳವರು ಈ ರಾಶಿಯವರು. ತುಂಬ ಜ್ಞಾನವಂತರಾಗಿರೋದ್ರಿಂದ, ಬುದ್ಧಿವಂತಿಕೆ ಇರೋದ್ರಿಂದ, ಹಾಗೆ ಮಾತುಗಾರಿಕೆಯಲ್ಲಿ ಚತುರರಾಗಿರೋದ್ರಿಂದ ಈ ರಾಶಿಯವರು ತುಂಬ ಅಂದರೆ ತುಂಬಾ ವಿಷಯಗಳನ್ನ ತಿಳ್ಕೋಬೇಕು ಅಂತ ಈ ರಾಶಿಯವರು ಇರ್ತಾರೆ. ಇನ್ನು ಎಲ್ಲ ಕೆಲಸದಲ್ಲೂ ಇವ್ರು ಇರ್ತಾರೆ. ಈ ಹೇಳಲಿಲ್ವಾ, ಇವ್ರಿಗೆ ಸಂಬಂಧನೇ ಪಟ್ಟಿರೋದಿಲ್ಲ. ಅಂತಹ ಎಲ್ಲ ಕೆಲಸಗಳಲ್ಲೂ ಕೂಡ ಇವರು ಭಾಗಿಯಾಗ್ತಾ ಇರ್ತಾರೆ. ಹಾಗೆಯೇ ಎಲ್ಲದರಲ್ಲೂ ಕೂಡ ನಾನು ಇರಬೇಕು, ನನ್ನನ್ನು ಕೂಡ ಎಲ್ಲರೂ ಒಬ್ಬರು ಅಂತ ಗುರುತಿಸ್ಬೇಕು ಅನ್ನುವಂಥವರು ಈ ರಾಶಿಯವರು. ಇನ್ನು ಯಾವ ಕೆಲಸ ಬೇಕಾದರೂ ಈ ರಾಶಿಯವರು ಮಾಡ್ತಾರೆ. ಇವರಿಗೆ ಇಂತಹದ್ದೇ ಕೆಲಸ ಮಾಡಬೇಕು ಅನ್ನೋದೇನೂ ಇಲ್ಲ. ಏನಾದರೂ ಕೆಲಸ ಕೊಡಲಿ, ಅದನ್ನು ಮಾಡೇ ಮಾಡ್ತಾರೆ ಅಂತ ಇರುತ್ತೆ ಈ ರಾಶಿಯವರಿಗೆ. ಇನ್ನು ಉತ್ತಮವಾದಂತಹ ಜೀವನನ ಈ ರಾಶಿಯವರು ನಡೆಸುವಂತಹ ಸಾಮರ್ಥ್ಯ ಇವರಿಗೆ ಇರುತ್ತೆ. ಇವರು ತಮ್ಮ ಜೀವನನ ಅಚ್ಚುಕಟ್ಟಾಗಿ ನಡೆಸಬೇಕು, ನಾನು ಲಕ್ಸುರಿ ಲೈಫ್ನ ಲೀಡ್ ಮಾಡಬೇಕು, ಶ್ರೀಮಂತಿಕೆ ಜೀವನನ ಪಡಿಬೇಕು ಅಂತ ಇವರು ಇರ್ತಾರೆ. ಹಾಗಾಗಿ ಈ ರಾಶಿಯವರು ಇವ್ರ ಜೀವನನ ಉತ್ತಮ ರೀತಿಯಲ್ಲಿ ಇಟ್ಕೊಂಡಿರ್ತಾರೆ, ಡಿಸಿಪ್ಲಿನ್ ಆಗಿ, ಹಾಗೇನೆ ಶ್ರೀಮಂತಿಕೆ ರೀತಿಯಲ್ಲಿ ಆ ಥರ ಈ ರಾಶಿಯವರು ಅವ್ರ ಜೀವನನ ಇಟ್ಕೊಂಡಿರ್ತಾರೆ. ಇನ್ನು ಯಾವುದೇ ವಿಚಾರದಲ್ಲೂ ಕೂಡ ತಕ್ಕ ಉತ್ತರ ಕೊಡುವಂಥ ರಾಶಿ ಅಂದರೆ ಅದು ಈ ಮಿಥುನ ರಾಶಿಯವರು ಮಾತ್ರ. ಇವರು ಎದುರುಗಡೆ ಯಾರಾದರೂ ಉಲ್ಟಾ ಸೀದಾ ಮಾತಾಡ್ತಿದ್ದೀರಾ, ತಕ್ಕನಾಗಿ ಮುಟ್ ನೋಡ್ಕೊಳ್ಳೋ ಥರ ಈ ರಾಶಿಯವರು ಉತ್ತರ ಕೊಟ್ಬಿಟ್ಟು ಬಂದಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇವರು ಸುಮ್ಮನೆ ಖಾಲಿ ಮಾತುಗಳನ್ನ ಕೇಳಿಕೊಂಡು ಬರೋದೇ ಇಲ್ಲ. ಇನ್ನು ಈ ರಾಶಿಯವರಿಗೆ ದೂರದೃಷ್ಟಿ ಚೆನ್ನಾಗಿರುತ್ತೆ, ಗಮನ ಹರಿಸುವಂತಹ ಗ್ರಹಿಕೆ ಅನ್ನೋದು ಕೂಡ ಚೆನ್ನಾಗಿರುತ್ತೆ. ಯಾರು ಏನೇ ಮಾಡ್ತಿರ್ಲಿ ಸೈಡಿಂದನೇ ನೋಡ್ಕೊಂಡಿರ್ತಾರೆ, ಮನೆಗೆ ಬಂದು ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಅಷ್ಟು ಇವ್ರಿಗೆ ದೃಷ್ಟಿ ಗ್ರಹಿಕೆ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ಉತ್ತಮವಾದ ಜೀವನನ ಈ ರಾಶಿಯವರು ನಡೆಸೇ ನಡೆಸ್ತಾರೆ ಅಂತಾನೆ ಹೇಳ್ಬೋದು. ಈ ರಾಶಿಯವರಿಗೆ ಹೇಳೋ ಹಾಗೆ ಇಲ್ಲ, ಅಷ್ಟು ಸಖತ್ತಾಗಿ ಇವ್ರ ಜೀವನನ ಇವರು ರೂಪಿಸ್ಕೊಳ್ತಾರೆ. ಇದೇ ಈ ರಾಶಿಯವರಿಗೆ ಯಾರಿಗೂ ಗೊತ್ತಿಲ್ಲದಿರುವಂತಹ ಸೀಕ್ರೆಟ್ಸ್ಗಳು. ಜೊತೆಗೆ ಭಗವಂತ ಕೂಡ ಈ ರಾಶಿಯವರಿಗೆ ಇಷ್ಟೆಲ್ಲ ಅನುಗ್ರಹಣೆ ಮಾಡಿದ್ದಾರೆ. ನಿಮ್ಮದು ಕೂಡ ಮಿಥುನ ರಾಶಿನ? ಹಾಗಾದರೆ ತಪ್ಪದೇ ಈಗಲೇ ಮಿಥುನ ರಾಶಿ ಅಂತ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.